ಇವತ್ತು ನಮ್ಮ ಮನೆ ಡಿಫ್ರೆಂಟ್ ರೆಸಿಪಿನ ಟ್ರೈ ಮಾಡ್ತಿದ್ದಾರೆ ನಮ್ಮ ಮಮ್ಮಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಏನು ಮಾಡ್ತಾ ಇದ್ದೀರಾ?
ಶಾವಿಗೆ, ಅಕ್ಕಿ ಶಾವಿಗೆ.
ಅಕ್ಕಿ ಶಾವಿಗೆನ ಮಾಡ್ತಾ ಇದ್ದಾರೆ. ಅಂದರೆ ನಾರ್ಮಲ್ ಶಾವಿಗೆ ತುಂಬ ರೇರಾಗಿ ಮಾಡ್ತಾ ಇದ್ವಿ ಅವಾಗವಾಗ. ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಅಂದ್ಬಿಟ್ಟು ಅಕ್ಕಿ ಶಾವಿಗೆ ರೆಸಿಪಿನ ಮಾಡ್ತಿದ್ದಾರೆ. ಕಂಪ್ಲೀಟ್ ವಿಡಿಯೋ ಬೇಕು ಅಂತಂದರೆ
ಅಕ್ಕಿ ಶಾವಿಗೆ ಪಲಾವ್.
ಹಾಂ.
ತುಂಬ ಚೆನ್ನಾಗಿರುತ್ತೆ.
ಅಂದರೆ ಲೈಟ್ ವೈಟು, ಕ್ವಿಕ್ಕಾಗಿ ಆಗುತ್ತೆ. ನಿಮ್ಗೇನಾದರೂ ಕಂಪ್ಲೀಟ್ ರೆಸಿಪಿ ಬೇಕು ಅಂತ ಅಂದರೆ ಮಮ್ಮಿ ಚಾನಲ್ ಲಕ್ಷ್ಮಿ ಕುಟುಂಬಕ್ಕೆ ಹೋಗಿ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಏನೇನೆಲ್ಲ ಹಾಕಿದ್ರು ಅನ್ನೋದನ್ನ ತೋರಿಸ್ತಾರೆ. ಆ್ಯಂಡ್ ಇಲ್ಲಂತೂ ಲಾಟ್ಸ್ ಆಫ್ ವೆಜಿಟೇಬಲ್ಸ್ನ ಹಾಕಿ ಫ್ರೈ ಮಾಡ್ತಾ ಇದ್ದೀವಿ. ಆ್ಯಂಡ್ ಅಲ್ಲಿ ಶಾವಿಗೆ ಏನಿದೆ ಅಲ್ವಾ, ಅದನ್ನು ಒಂದು ಪ್ರೊಸೀಜರ್ ಮುಗಿಸಿ ಅಲ್ಲಿ ಸ್ಟ್ರೈನರ್ಗೆ ಹಾಕಿದ್ದಾರೆ. ಸೊ ಇದೆಲ್ಲ ಆಗಲಿ, ಆದಮೇಲೆ ಫೈನಲ್ ಟಚ್ ಹೆಂಗೆ ಬರುತ್ತೆ ಅಂತ ತೋರಿಸ್ತೀನಿ, ವೆಯ್ಟ್ ಮಾಡ್ತಾ ಇರಿ. ಸೊ ಫೈನಲಿ ಅಕ್ಕಿ ಶಾವಿಗೆ ರೆಡಿ ಆಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ. ಆ್ಯಂಡ್ ವೆಜಿಟೇಬಲ್ಸ್ನ ಜಾಸ್ತಿ ಹಾಕಿದ್ರೇ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಪ್ಲೇನ್ ಮಾಡ್ತೀವಿ ಅಂತಂದರೆ ಅಷ್ಟು ಇಷ್ಟ ಆಗಲ್ಲ. ಫಸ್ಟ್ ಟೈಮ್ ಮಾಡಿದಾಗ್ಲೇ ಏನಿದು ಹಿಂಗಿದೆ ಅಂತ ಅನ್ಸ್ಬಿಡುತ್ತೆ. ನಾವು ಕ್ಯಾರೆಟು, ಬೀನ್ಸು, ಬಟಾಣಿ ಎಲ್ಲನೂ ಒಂದು 2 ಮಿನಿಟ್ಸ್ ನೀರಲ್ಲಿ ಕುದಿಸ್ಕೊಂಡು ಆಮೇಲೆ ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಕಡಲೆಬೇಳೆ, ಕಡಲೆ ಬೀಜ, ಉದ್ದಿನಬೇಳೆ, ಹೆಸರುಬೇಳೆ ಎಲ್ಲ ಫ್ರೈ ಆಗಿದ್ಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲನೂ ಹಾಕಿದ್ದೀವಿ. ಸಖತ್ತಾಗಿ ಬಂದಿದೆ. ಟೇಸ್ಟ್ ವೈಸ್ ಸೂಪರ್ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ರೆಸಿಪಿ ಬೇಕು ಕಂಪ್ಲೀಟಾಗಿ ಅಂತಂದರೆ, ಅಕ್ಕಿ ಶಾವಿಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮಮ್ಮಿ ಚಾನಲ್ಗೆ ವಿಸಿಟ್ ಮಾಡಿ. ಡೀಟೇಲ್ ಆಗಿ ಅವರು ರೆಸಿಪಿನ ಶೇರ್ ಮಾಡಿದ್ದಾರೆ. Hi, hello, good morning, welcome back to my channel Shylu vlogs. So ಇವತ್ತಿನ ವ್ಲಾಗ್ನ ನಾನು 11:30 ಆಗಿದೆ, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಫುಲ್ ಮನೆಯೆಲ್ಲ ಕ್ಲೀನಿಂಗ್ ಆಯಿತು, ಮಮ್ಮಿ ಬಟ್ಟೆ ಎಲ್ಲ ವಾಶ್ ಮಾಡಿದ್ರು, ಒಂದಷ್ಟು ಕೆಲಸಗಳೆಲ್ಲ ಇತ್ತು ಅಲ್ವಾ, ಎಲ್ಲ ಮುಗಿದ್ಮೇಲೆ ರೆಡಿ ಆಗಿಬಿಟ್ಟು ಸಿಟಿಗೆ ಹೋಗೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ನಾನು ಓಲಾ ಬುಕ್ ಮಾಡಿದ್ದೆ. ಏನಕ್ಕೆ ಅಂತ ಅಂದರೆ ಮಮ್ಮಿ ಗೋಲ್ಡ್ ಇಯರಿಂಗ್ಸ್ನ ತೊಗೋಬೇಕು ಅಂತ ಹೇಳ್ತಾ ಇದ್ರು, ತುಂಬ ದಿನದಿಂದ ಹೇಳ್ತಾ ಇದ್ರು. ಅಂದರೆ ಮಮ್ಮಿ ಹತ್ರ ಡೈಲಿ ವೇರ್ಗಾಗಿರ್ಬೋದು, ಗ್ರ್ಯಾಂಡ್ ವೇರ್ ಎಲ್ಲ ಇದೆ. ಬಟ್ ಅವರು ಸ್ವಲ್ಪ ಡಿಫ್ರೆಂಟಾಗಿ ನೋಡ್ತಾ ಇದ್ರು ಇಯರಿಂಗ್ಸ್ ಎಲ್ಲ. ನಾನು ಸರ್ಚ್ ಮಾಡ್ತಾ ಇದ್ದೆ ಇಯರಿಂಗ್ಸ್ ಎಲ್ಲ ಎಲ್ಲಿ ಎಷ್ಟು ಚೆನ್ನಾಗಿ ಸಿಗುತ್ತೆ, ಯಾವ ಶಾಪಲ್ಲಿ ಸಿಗುತ್ತೆ ಅಂತ. ಫೈನಲಿ ಒಂದು ಶಾಪ್ನ ಸರ್ಚ್ ಮಾಡಿ ಇವಾಗ ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಇವತ್ತು ಗೋಲ್ಡ್ ಇಯರಿಂಗ್ ಪರ್ಚೇಸ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಆಗಿದೆ. Hello mummy. So mummy weight ಮಾಡ್ತಾ ಇದ್ದಾರೆ, ಓಲಾ ಯಾವಾಗ ಬಂದು ಯಾವ್ಯಾವ ಥರ ಡಿಸೈನ್ ನೋಡ್ತೀನಿ, ಯಾವ್ಯಾವ ಥರ ಗೋಲ್ಡ್ ಪರ್ಚೇಸ್ ಮಾಡ್ತೀನಿ ಅಂತ.
ಹೌದು.
ನಮ್ಮ ಮಮ್ಮಿಗೆ ಒಂಥರ ಕ್ರೇಜು, ಇಯರಿಂಗ್ಸ್ ಕ್ರೇಜ್ ಅವ್ರಿಗೆ. ಅವಾಗ ಅವಾಗ ಬೈ ಮಾಡಬೇಕು ಅಂತ.
ಚೇಂಜ್ ಮಾಡೋದು.
ಅಂದರೆ ನೋಡ್ತಾ ಇರ್ತಾರೆ ಹೊಸ ಹೊಸ ಡಿಸೈನು ಹೆಂಗೆ ತಗೊಳ್ಳೋದು, ಎಲ್ಲಿ ಸಿಗ್ಬೋದು ಅಂತ. ಅಂದರೆ ಇನ್ಸ್ಟಾದಲ್ಲಿ ಎಲ್ಲ ಇವಾಗಂತೂ ಆನ್ಲೈನ್ ಅಂತ ಅಂದರೆ ಗೋಲ್ಡ್ ಯಾವುದು, ಆರ್ಟಿಫಿಷಿಯಲ್ ಯಾವುದು ಅನ್ನೋದೇ ಗೊತ್ತಾಗಲ್ಲ. ಬಟ್ ಒಂದಷ್ಟು ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ಪೇಜ್ನ ನಮ್ಮ ಮಮ್ಮಿ ಫಾಲೋ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ನೋಡಿ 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 ನನಗೆ ಸೆಂಡ್ ಮಾಡ್ತಾ ಇರ್ತಾರೆ. ಮಮ್ಮಿ, ಅಪ್ಪ ಬತ್ತು, ಅಪ್ಪ ಬತ್ತು, ಅಪ್ಪ ಬತ್ತು, ನಮ್ಮ ಅಪ್ಪನೂ ಬಂತು. ಸೊ ಬನ್ನಿ.
ಪಾಪ ಬಂತ ಬುಜ್ಜು.
ಇವತ್ತಿಂದ ಏನು ಮಾಡ್ತಿದ್ದೆ? ಎದ್ಗೋಗಿದೆ ಅಂದ್ರೆ ಬಾ.
ಸೊ ಇವಾಗ ನಾವು ಹೊರಟಿದ್ದೀವಿ. ನೋಡಬೇಕು ಮಮ್ಮಿ ಯಾವ ಥರ ತಗೋಬೇಕಂತ ಅಂದ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ ನನಗಿನ್ನ. ಅಂದರೆ ಮಮ್ಮಿ ವೆರೈಟಿ ವೆರೈಟಿ ಸರ್ಚ್ ಮಾಡ್ತಾ ಇರ್ತಾರೆ ಇಯರಿಂಗ್ಸಲ್ಲಿ. ಅವ್ರಿಗೆ ಕಲೆಕ್ಷನ್ಸ್ಗಳಂದರೆ ತುಂಬ ಇಷ್ಟ. ಸೊ ನೋಡೋಣ ಹೋಗ್ಬಿಟ್ಟು ಯಾವ ಥರ ಕಲೆಕ್ಷನ್ಸ್ ಇಷ್ಟ ಆಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ನಾವಿವಾಗ ಹೋಗ್ತಾ ಇದ್ವಿ. ಮಲಬಾರ್ಸ್ ಎಲ್ಲ ಇದೆ ಅಲ್ವಾ, ಶ್ರೀಕುಮರನ್ ಜ್ಯುವೆಲರ್ಸ್ ಎಲ್ಲ ಕೂಡ ಒಂದೇ ಪ್ಲೇಸಲ್ಲಿದೆ. ಅಲ್ಲಿ ನೋಡೋಣ ಅಂದ್ಬಿಟ್ಟು ಹೋದ್ವಿ. ಬಟ್ ಯಾವುದು ಕೂಡ ಇಷ್ಟ ಆಗಲಿಲ್ಲ ಮಮ್ಮಿಗೆ. ಓಕೆ ಫೈನ್ ಅಂದ್ಬಿಟ್ಟು ಇವಾಗ ರಿಟರ್ನ್ ಬರ್ತಾ ಇದ್ವಿ. ನಾವು ಹೊರಟಾಗ್ಲೇ 1 ಗಂಟೆ ಕರೆಕ್ಟಾಗಿ ಮನೆಯಲ್ಲಿ. ಸೊ ಇವಾಗ ರಿಟರ್ನ್ ಬರಬೇಕಾದ್ರೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಲೆಮನ್ ಟ್ರೀಗೆ ಬಂದ್ವಿ. ಇಲ್ಲಿ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಲಾಲಿಪಾಪ್ ಆರ್ಡರ್ ಮಾಡಿದ್ವಿ. ಆರ್ಡರ್ ಕೂಡ ಬಂತು. ಸೊ ಊಟ ಮಾಡಿಕೊಂಡು ಇವಾಗ ಮನೆಗೆ ಹೊರಡಬೇಕು. ಬುಜ್ಜಿ ಚಾಕ್ಲೇಟ್ ಮಿಲ್ಕ್ ಶೇಕ್ ಕೇಳಿದ ಅಂತ ಅಂದ್ಬಿಟ್ಟು ಆರ್ಡರ್ ಮಾಡಿದ್ವಿ ಚಾಕ್ಲೇಟ್ ಮಿಲ್ಕ್ ಶೇಕ್ನ. ಅದನ್ನು ಅವ್ನು ಕುಡಿತಾ ಇದ್ದ. ಇವಾಗ ಅವನಿಗೂ ತಿನ್ನಿಸ್ಬಿಟ್ಟು ನಾವು ತಿನ್ಕೊಂಡು ವಾಪಸ್ ಇವಾಗ ಮನೆ ಕಡೆ ಪಯಣ ಮಾಡಬೇಕು. ಸೊ ಓಕೆ, ನಾವು ಜ್ಯುವೆಲ್ರಿ ಶಾಪ್ಗೆ ಹೋಗಿದ್ವಲ್ಲ, ಮಮ್ಮಿಗೆ ಯಾವ ಜ್ಯುವೆಲ್ರಿನೂ ಇಷ್ಟ ಆಗಲಿಲ್ಲ. ಅಂದರೆ ಅವ್ರಿಗೆ ಇಯರಿಂಗ್ಸಲ್ಲಿ ಜುಮ್ಕಾ ಬೇಕಿತ್ತಂತೆ. ಈ ಥರ ಎಲ್ಲ ಇದರಲ್ಲಿ ಗುಂಡು ಬಂದು ದೊಡ್ಡದಿರಬೇಕಿತ್ತು, ಜುಮ್ಕಾ ಸ್ವಲ್ಪ ಚಿಕ್ಕದಿರಬೇಕಿತ್ತು ಅಂತ ಸುಮಾರು ಶಾಪ್ಸ್ ಎಲ್ಲ ಸರ್ಚ್ ಮಾಡಿದ್ವಿ. ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಏನಕ್ಕೆ ಅಂತಂದರೆ ಪರ್ಮಿಷನ್ ಕೊಡಲ್ಲ ಎಲ್ಲೂನು. ಹಾಗಾಗಿ ಎಲ್ಲೂ ಸೆಲೆಕ್ಟ್ ಆಗಲಿಲ್ಲ. ನಾಳೆ ಇನ್ನೊಂದು ನೋಡೋಣ, ಅವ್ರು ಹ್ಞೂ ಅಂದರೆ ಕರ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ಹೋಗಲ್ಲ. ಜುಮ್ಕಾ ಇಷ್ಟ ಆದರೆ ಅದು ಗುಂಡಿ ಇದು ಇಷ್ಟ ಆಗ್ತಿರ್ಲಿಲ್ಲ, ಅದು ಇಷ್ಟ ಆದರೆ ಓಲೆ ಇಷ್ಟ ಆಗ್ತಿರ್ಲಿಲ್ಲ, ಹಂಗಾಯ್ತೈತೆ ಬಿಡು ಸರಿನಾ ಬುಜ್ಜಿ. ಸೊ ಇವಾಗೊಂದು ಪ್ರಮೋಷನ್ ವಿಡಿಯೋ ಮಾಡಬೇಕಿತ್ತು, ಹಾಗಾಗಿ ರೆಡಿ ಆಗಿದೆ ಸ್ಯಾರಿ ವೇರ್ ಮಾಡಿ. ಇವಾಗ ನಾನೇನು ಕ್ರೇಪ್ ಸಿಲ್ಕ್ನ ವೇರ್ ಮಾಡಿದ್ದೀನಲ್ವ, ಈ ಸ್ಯಾರಿನ ಬಂದು ನನಗೆ ಇನ್ಸ್ಟಾಗ್ರಾಮಲ್ಲಿ ಅಯಾನ ಫ್ಯಾಷನ್ಸ್ ಅಂತ ಒಂದು ಪೇಜ್ ಇದೆ, ಬಿಡು ಬುಜ್ಜಿ, ಅವ್ರ ಪೇಜಿಂದ ಕಳಿಸ್ಕೊಟ್ಟಿದ್ದು. ಸೊ ಇನ್ಸ್ಟಾಗ್ರಾಮಲ್ಲಿ ನಾನು ಅವ್ರನ್ನ ಮೆನ್ಷನ್ ಮಾಡಿರ್ತೀನಿ, ಹೋಗಿ ವಿಸಿಟ್ ಮಾಡಿ. ಚೆನ್ನಾಗಿದೆ ಸ್ಯಾರಿ ವೈಸ್ ತುಂಬಾ ಚೆನ್ನಾಗಿದೆ ಆ್ಯಂಡ್ ಸ್ಯಾರಿ ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನನಗಿಷ್ಟ ಆಯಿತು, ಹಾಗಾಗಿ ಪ್ರಮೋಷನ್ ವಿಡಿಯೋ ಕೂಡ ಕಂಪ್ಲೀಟ್ ಆಯ್ತಲ್ಲ, ಯೂಟ್ಯೂಬ್ಗೂ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೆ. ಇವಾಗ ಮೊದಲು ಟೀ ಇಡಬೇಕು, 5:30 ಆಗೋಗಿದೆ. ಸೊ ಟೀ ಇಡಬೇಕು, ಡ್ಯಾಡಿನೂ ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ ಮನೇಲಿ. ನಾನು ಹಾಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಇವಾಗ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ತೀನಲ್ವಾ. ಸೊ ಬನ್ನಿ, ಹೇಗಿದೆ ಸ್ಯಾರಿ ಅಂತ ಕಾಮೆಂಟ್ ಮಾಡಿ. ನನಗಿಷ್ಟ ಆಯಿತು. ಸಾಫ್ಟ್ ಸಾಫ್ಟ್ ಸ್ಯಾರಿ ಅಂದರೆ ನನಗಿಷ್ಟ. ದೊಡ್ಡ ದೊಡ್ಡ ಸ್ಯಾರಿ ಆದರೆ ವೇರ್ ಮಾಡೋದು ಕಷ್ಟ, ಈ ಥರ ಸ್ಯಾರಿ ಆದರೆ ಇಷ್ಟ ಆಗುತ್ತೆ. ಸೊ ನಿಮ್ಗೆ ಏನಾದರೂ ಬೇಕು ಅಂತಂದರೆ ಅಯಾನ ಫ್ಯಾಷನ್ಸ್ ಅಂತ ಒಂದು ಪೇಜ್ ಇದೆ ಇನ್ಸ್ಟಾಗ್ರಾಮಲ್ಲಿ, ಹೋಗಿ ಚೆಕ್ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ಅಡುಗೆ ಟೈಮ್ ಅಲ್ವಾ. ನಮ್ಮನೆ ಏನು ಸ್ಪೆಷಲ್ ಡಿಶ್ ಮಾಡ್ತಾ ಇದ್ದೀವಿ ಇವತ್ತು ಅಂತಂದರೆ ಸುನಿಲ್ ಲೀವಲ್ಲಿ ಇದ್ದಾಗ ಮಾಡಿದ್ವಿ ಡಾಬಾ ಸ್ಟೈಲ್ ಎಗ್ ಮಸಾಲಾನ. ಸೊ ಅವ್ರ ಮಿಸ್ ಮಾಡ್ಕೋತಾ ಇದ್ದೀನಿ ನಾನು. ಇವಾಗ ಅದೇ ವಿಡಿಯೋ ನೋಡ್ತಾ ಇದ್ದೆ, ಯಾಕಂದರೆ ಅವರೇ ಹೇಳ್ಕೊಟ್ಟಿದ್ ರೆಸಿಪಿ ಅಲ್ವಾ. ಸೊ ಹಾಗಾಗಿ ಅವ್ರನ್ನ ಮಿಸ್ ಮಾಡ್ಕೋತಾ ಇದ್ದೀನಿ ನಾನು ತುಂಬ. ಈ ರೆಸಿಪಿ ಮಾಡುವಾಗ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಎಲ್ಲನೂ ಅಂತ ಅಂದರೆ, ಎಲ್ಲರೂ ತುಂಬ ಇಷ್ಟಪಟ್ಟಿದ್ರಿ. ಆ ರೆಸಿಪಿ ಬಗ್ಗೆ ಕೇಳಿದ್ರಿ, ಚೆನ್ನಾಗಿ ಮಾಡಿದ್ದೀರಾ, ಚೆನ್ನಾಗಿತ್ತು ಟೇಸ್ಟು ಅಂತೆಲ್ಲ ಹೇಳಿದ್ರಿ. ಸೊ ಇವಾಗ ಎಗ್ ಮಸಾಲ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಬಟ್ ಅವ್ರನ್ನ ಮಿಸ್ ಮಾಡ್ಕೋತಾ ಇದ್ದೀನಿ ನಾನು ತುಂಬಾ. ಏನು ಮಾಡೋಕ್ಕಾಗಲ್ಲ. ಬಟ್ ಅವರು ಹೇಳ್ಕೊಟ್ಟಿದ್ದ ರೆಸಿಪಿನ ಇವತ್ತು ಮಮ್ಮಿಗೆ ತಿನ್ನಿಸಿ ಏನು ಹೇಳ್ತಾರೆ ನೋಡೋಣ. ಸೊ ಸ್ಯಾರಿ ಎಲ್ಲ ಬಿಚ್ಚಾಕಿ ನಾನು ಡ್ರೆಸ್ ಚೇಂಜ್ ಮಾಡಿದೆ ಅಲ್ವಾ, ಇಯರಿಂಗ್ಸ್ ಹಾಕೋಬೇಕು. ಇವಾಗ ಕಾಯಿ ತುರ್ಕೋಬೇಕು. ನಮ್ಮನೆ ಒಂದು ಕಾಯಿನ ಹೊಡೆದ್ವಿ ಅಂತ ಅಂದರೆ ಅದು ಫುಲ್ಲು ಖಾಲಿ ಆಗೋವರೆಗೂ ಹಂಗೆ ತುರ್ಕೊಂಡು ಕೂತ್ಕೊಳ್ಳಲ್ಲ. ತುರಿಯೋ ಮಣೆ ಏನಿದೆ ಅಲ್ವಾ, ಅದರಲ್ಲಿ ತುರ್ದು ಸ್ಟೋರ್ ಮಾಡಿ ಇಟ್ಬಿಡ್ತೀನಿ ಸ್ಟೋರೇಜ್ ಬಾಕ್ಸ್ ಹಾಕಿ. ಸೊ ಇವಾಗ ಎಷ್ಟು ಬೇಕು ಅಷ್ಟೊಂದು ತುರ್ಕೋತೀನಿ, ಫ್ರೀ ಆದಾಗ ತುರ್ದು ಬಾಕ್ಸ್ ಹಾಕಿ ಇಟ್ಬಿಡ್ತೀನಿ. ಈಗ ರೈಸ್ಗೂ ಇಟ್ಬಿಟ್ಟಿದ್ದೀನಿ ಪಕ್ಕದಲ್ಲಿ. ಇನ್ನು ಮುದ್ದೆ ಬೇಕು ಅಂತಂದರೆ ಮಮ್ಮಿಗೆ ಮಾತ್ರ ಮುದ್ದೆ. ಇವತ್ತು ಯಾಕೋ ಮುದ್ದೆ ತಿನ್ನೋ ಮೂಡಲ್ಲಿಲ್ಲ ನಾನು. ಸೊ ಹಾಗಾಗಿ ನಾನು ಮುದ್ದೆ ತಿನ್ನಲ್ಲ. ಸುನಿಲ್ ಅವ್ರು ಕೂಡ ತುಂಬಾ ಬ್ಯುಸಿ ಆಗಿದ್ದಾರೆ. ತುಂಬಾ ಜನ ಕೇಳ್ತಾ ಇದ್ರಿ, ಸುನಿಲ್ ಅಣ್ಣ ಕಾಲ್ ಮಾಡಿದ್ರಾ, ಕಾಲ್ ಮಾಡಿದ್ರಾ ಅಂತ ಮೆಸೇಜ್ ಮಾಡ್ತಾ ಇರ್ತೀರಾ. ಬಟ್ ಅವರು ಬ್ಯುಸಿ ಆಗಿದ್ದಾರೆ, ಕಾಲ್ಗೂ ಅಷ್ಟು ಕರೆಕ್ಟಾಗಿ ಸಿಗ್ತಿಲ್ಲ. ಬಟ್ ಮಾಡ್ತಾರೆ, ದಿನಕ್ಕೆ ಒನ್ ಟೈಮ್ ಆದ್ರೂ ಮಿಸ್ ಮಾಡದೆ ಮಾಡ್ತಾರೆ. ಅಭ್ಯಾಸ ಮಾಡ್ಕೋಬೇಕಲ್ವ. ನಾನು ಇವಾಗ 50 ದಿನ ಇದ್ದದಕ್ಕೂ ಅವರು ಹೋದಾಗ ನಾನು ಒಂದ್ ದಿನದಲ್ಲಿ ಮಾತಾಡ್ತಿದ್ದು ಟೈಮ್ ಆಗಿರ್ಬೋದು, ಒಂದ್ ದಿನ ಒಂದೇ ಒಂದ್ ದಿನದಲ್ಲಿ ಕಳೀತಿದ್ದು, ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಿದ್ವಲ್ಲ. ಅವ್ರು ಹೋಗಿ ಇಷ್ಟು ದಿನ ಆಯಿತು, ಒಂದ್ ದಿನದಲ್ಲಿ ಮಾತಾಡ್ತಿದ್ವಲ್ಲ ಮಾತು ಅಷ್ಟು ಮಾತಾಡಿಲ್ಲ ಇಷ್ಟು ದಿನದಲ್ಲಿ. ಬಟ್ ಏನು ಮಾಡಂಗಿಲ್ಲ. ಈ ಸಲ ಅಂತೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ ಅವ್ರನ್ನ. ಹಂಗೆ ಅಲ್ವಾ, ಒಂದು 20 ದಿನ 30 ದಿನ ಲೀವ್ ಬಂದು ಹೋದ್ರೆ ಅಷ್ಟು ಏನು ಅನ್ಸಲ್ಲ. ಓಕೆ, ನೆಕ್ಸ್ಟ್ ಟೈಮ್ ಬರ್ತಾರೆ, ಈ ಸಲ ರಜಾ ಮುಗ್ದೋಯ್ತು ಬೇಗ ಅಂತ ಅನ್ಸುತ್ತೆ. ಬಟ್ ಜಾಸ್ತಿ ದಿನ ಬಂತು ಅಂತ ಅಂದರೆ ಏನೋ ಒಂಥರ ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ ಅನ್ನೋ ರೀತಿ ಫೀಲ್ ಆಗುತ್ತೆ ಅಷ್ಟೇ. ಓಕೆ, ಇವಾಗ ಇಲ್ಲಿಗೆ ಮಾಮೂಲಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಗೊತ್ತು ಅಲ್ವಾ. ಇದನ್ನು ಮೊಟ್ಟೆನ ಬಾಯ್ಲ್ ಮಾಡ್ಕೋತಾ ಇದ್ದೀನಿ. ಅಲ್ಲಿಗೆ ಇವಾಗ ಒಂದು ಜಾರ್ಗೆ ಕಾಯಿ ತುರಿ, ಗೋಡಂಬಿ ಇದ್ದರೆ ಗೋಡಂಬಿ ಹಾಕ್ಬೋದು, ಗೋಡಂಬಿ ಇಲ್ಲ ಅಂತಂದರೆ ಅದನ್ನು ಸ್ಕಿಪ್ ಮಾಡಿ ಹುರ್ಗಡ್ಲೆನ ಹಾಕ್ಬೋದು ಫಾರ್ ಥಿಕ್ನೆಸ್ಗೋಸ್ಕರ. ಗೋಡಂಬಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ತುಂಬಾ ಅಂತ. ಜಾಸ್ತಿನೂ ಹಾಕೋಕೆ ಹೋಗ್ಬೇಡಿ, ಯಾಕಂದರೆ ನಾನು ಗ್ರೇವಿ ಟೈಪ್ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ 2 ಏಲಕ್ಕಿ, ಲವಂಗ, ಚಕ್ಕೆ, ಸೋಂಪು ಸ್ವಲ್ಪ, ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ.
ಎರಡನ್ನೂ ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ನಾನಿಲ್ಲಿ ಒಂದು 8, ಮನೇಲಿ ವಿಶು, ಮಮ್ಮಿ, ಡ್ಯಾಡಿ, ನಾನು, ಬುಜ್ಜಿ 10 ಎಗ್ನ ಹಾಕಿ ಮಾಡ್ತಾ ಇರೋದಲ್ವಾ. ಸೊ ಎಷ್ಟು ಬೇಕು ಅಷ್ಟನ್ನೇ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಸಾಂಬಾರ್ ಸಾಂಬಾರ್ ಥರ ಮಾಡ್ತಾ ಇಲ್ಲ ಇವತ್ತು, ಸೆಮಿ ಗ್ರೇವಿ ಗ್ರೇವಿ ಥರನೇ ಮಾಡ್ತಾ ಇದ್ದೀನಿ. ಸ್ವಲ್ಪ ಶುಂಠಿ ಮತ್ತು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಒಗ್ಗರಣೆಗೆ ಹಾಕೋತೀನಿ. ಇವಾಗ ಖಾರದ ಪುಡಿನ ನಾವು ಮಟನ್ ಚಿಕನ್ಗೆಲ್ಲ ಯಾವ ಖಾರದ ಪುಡಿ ಹಾಕೋತೀವಲ್ವ ಅದನ್ನೇ ಹಾಕಿ ರುಬ್ಕೋತೀನಿ. ಆ್ಯಂಡ್ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬೇಕು ಇಲ್ಲಿಗೆ. 1.5 ಸ್ಪೂನಷ್ಟು ಖಾರದ ಪುಡಿ, ಖಾರಕ್ಕೆ ತಕ್ಕಂತೆ. ಕೊತ್ತಂಬರಿ ರೇಟ್ ಬಂದು 20 ರೂಪಾಯಿ ಒಂದು ಕಟ್ಟಾಗಿದೆ. ಓ ದೇವ್ರೇ ದೇವ್ರೇ, ಒಂದೊಂದು ಟೈಮ್ 5 ರೂಪಾಯಿಗೆ 2 ಕಂತೆ 3 ಕಂತೆ ಕೊಡ್ತಾರೆ. ಇತಿ ಮಿತಿಯಾಗಿ ಬಳಸ್ಬೇಕು ನಿಜ. ಒಂದು ನಿಂಬೆಹಣ್ಣು 11 ರೂಪಾಯಿಗೂ ತಂದಿದ್ದೀನಿ ನಾನು. ಎಷ್ಟು ರೇಟ್ ಅಂತ ಅಂದರೆ ಕೆನ್ಸಕ್ಕೆ ಆಗಲ್ಲ. ಬೇಕು ಅಂದರೆ ತಗೊಳ್ಳಿ, ಇಲ್ಲಾಂದರೆ ಹೋಗಿ ಅಂತ ಹೇಳ್ತಾರೆ ಅವರು ಅಂಗಡಿಯವರು. ಅವ್ರ ಮುಲಾಜೆ ನೋಡಲ್ಲ. ಇವಾಗ ಎಲ್ಲಾದರೂ ರೇಟ್ ಜಾಸ್ತಿ ಆಗೋಗಿದೆ. ಸೊ ಸ್ವಲ್ಪ ನೀರು ಹಾಕೊಂಡು ರುಬ್ಕೊಬರೋಣ. ಸೊ ಇವಾಗ ಎಗ್ನ ಅಚ್ಕಾರದ ಪುಡಿ, ಅರಶಿನ, ಉಪ್ಪು ಎಲ್ಲ ಹಾಕಿ, ಆಯಿಲ್ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಕ್ರಿಸ್ಪ್ ಆಗೋ ಥರ ಆಗಬೇಕು ಮೇಲ್ಗಡೆ, ಆವಾಗಲೇ ಡಾಬಾ ಸ್ಟೈಲು ಎಗ್ ಮಸಾಲ ಆಗೋದು. ಇವಾಗ ಇದನ್ನ ಎಣ್ಣೆ ಬಿಟ್ಟು ಅದೇ ಬಾಣಲೆಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಇಲ್ಲಿ ಚೂರೇ ಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ನಾನು ಇವಾಗ ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ.
ಇವಾಗ ಏನು ನಾನು ಮಸಾಲೆ ಎಲ್ಲ ರೆಡಿ ಮಾಡಿದ್ದೆ ಅಲ್ವಾ, ಅದನ್ನು ಇಲ್ಲಿಗೆ ಹಾಕಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಎಲ್ಲ ಆದಮೇಲೆ ಏನು ಮಸಾಲೆ ರೆಡಿ ಆಗಿತ್ತಲ್ಲ ಅದನ್ನು ಇಲ್ಲಿಗೆ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಇದನ್ನ ಹುರ್ಕೋಬೇಕಾಗುತ್ತೆ, ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಏನಕ್ಕೆ ಅಂತಂದರೆ ಅದು ರಾ ಸ್ಮೆಲ್ ಇರೋದ್ರಿಂದ ನಾವು ಹಂಗಂಗೆ ನೀರು ಹಾಕ್ಬಿಟ್ರೆ ಅದು ಟೇಸ್ಟ್ ಅಷ್ಟು ಚೆನ್ನಾಗಿ ಗೊತ್ತಾಗೋದಿಲ್ಲ. ಬುಜ್ಜಿ ಹೊರಗಡೆ ಆಟ ಆಡ್ತಾ ಇದ್ದ ಮಮ್ಮಿ ಜೊತೆ. ಸೊ ಬಂದ್ಬಿಟ್ಟು ಹೇಳ್ತಾ ಇದ್ದಾನೆ ಏನೇನೆಲ್ಲ ಆಟ ಆಡಿದೆ, ಹೆಂಗೆ ಆಟ ಆಡಿದೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಇದು ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿಗೆ ನೀರನ್ನು ಸೇರಿಸ್ತಾ ಇದ್ದೀನಿ. ಇದು ಸೆಮಿ ಗ್ರೇವಿ ಟೈಪ್ ಮಾಡ್ತಾ ಇರೋದ್ರಿಂದ ತುಂಬ ನೀರು ಸೇರಿಸೋ ನೆಸೆಸಿಟಿ ಇಲ್ಲ, ತುಂಬಾ ಚೆನ್ನಾಗಾಗುತ್ತೆ. ಎಷ್ಟು ಬೇಕು ಅಷ್ಟನ್ನು ಮಾಡ್ಕೊಳ್ಳಿ. ಗ್ರೇವಿದು ಸ್ವಲ್ಪ ತಿಕ್ಕಾಗಿದ್ರೇ ತುಂಬ ಚೆನ್ನಾಗಿರುತ್ತೆ. ರೈಸ್ಗೆ ಮುದ್ದೆಗೂ ಪರ್ಫೆಕ್ಟ್ ಕಾಂಬಿನೇಷನ್ ಇದು ಸೆಮಿ ಗ್ರೇವಿ ಆಗಿರೋದ್ರಿಂದ. ಆ್ಯಂಡ್ ಚಪಾತಿ, ರೊಟ್ಟಿ ಆ್ಯಂಡ್ ಪ್ಲೇನ್ ರೊಟ್ಟಿ, ನಾನ್, ಬಟರ್ ನಾನ್, ಪರೋಟ ಇದಕ್ಕೆಲ್ಲ ಸಖತ್ತಾಗಿರುತ್ತೆ. ನಾನಿವತ್ತು ರೈಸನ್ನೇ ಮಾಡ್ತಾ ಇರೋದು, ಮುದ್ದೆನೂ ಬೇಡ ಅಂತ ಅಂದರು. ಯಾಕಂದರೆ ಮಾರ್ನಿಂಗ್ ಮಾರ್ನಿಂಗ್ ಮಾಡಲ್ಲ ಬ್ರೇಕ್ಫಾಸ್ಟ್ ಟೈಮ್ಗೆ, ಇನ್ನು ರೊಟ್ಟಿನೂ ಮಾಡಲ್ಲ. ಇನ್ನು ನೈಟ್ ಟೈಮು ಅಷ್ಟು ಇಂಟ್ರೆಸ್ಟಿಂಗ್ ಅಂತ ಅನಿಸಲ್ಲ ನಮ್ಮ ಮನೇಲಿ ಎಲ್ಲರಿಗೂ. ಸೊ ಹಾಗಾಗಿ ರೈಸ್ಗೆ ಮಾಡಿಬಿಡ್ತೀನಿ. ಇವಾಗ ಕಾಯಿ ತುರಿಯೋದು ಬಾಕಿ ಇತ್ತಲ್ವ, ಆ ಕೆಲಸನೂ ಮುಗಿಸ್ಕೊಂಡು ಒಟ್ಟಿಗೆ ಕೊನೆಯಲ್ಲಿ ಪಾತ್ರೆ ಎಲ್ಲ ವಾಶ್ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡಿಬಿಡೋಣ ಅಂದ್ಬಿಟ್ಟು ಇವಾಗ ಏನೇನು ಕೆಲಸ ಇದೆ ಅಲ್ವಾ ಅದನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ.
ಸೊ ಇದು ನನ್ನ ಡೈಲಿ ರೂಟೀನ್ ಆಗಿರುತ್ತೆ. ಹೆಣ್ಮಕ್ಳು ಅಂತಂದರೆ ಡೈಲಿ ಮನೆ ಕೆಲಸ ಇದ್ದೇ ಇರುತ್ತೆ, ಅದ್ರ ಜೊತೆ ಒಂದಷ್ಟು ಕೆಲಸಗಳನ್ನ ಮಾಡ್ತಾನೆ ಇರ್ತೀವಿ. ಸೊ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಖುಷಿ ಆಯಿತು. ಆ್ಯಂಡ್ ಸುನಿಲ್ ಬಗ್ಗೆ ಮಾತಾಡಿದ್ದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಏನೋ ಒಂಥರ ಬೇಜಾರಂತ ಅನ್ನಿಸ್ತಿತ್ತು, ಬಟ್ ಇವತ್ತು ಮಾತಾಡಿದ್ದು, ಶೇರ್ ಮಾಡ್ಕೊಂಡಿದ್ದು ಎಲ್ಲ ಮನಸ್ಸಿಗೆ ಏನೋ ಒಂಥರ ರಿಲೀಫ್ ಅಂತ ಅನ್ನಿಸ್ತು. ಅವ್ರನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ, ಬಟ್ ಏನೂ ಮಾಡೋಂಗಿಲ್ಲ, ನಮ್ಮ ಲೈಫ್ ಎಲ್ಲ ಹೀಗೆ ಅಲ್ವಾ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. Take care, bye bye.